ಇವತ್ತು ನಾವು ಸ್ಪೆಷಲ್ ಆಗಿ ಸಬ್ಸಿಗೆ ಸೊಪ್ಪನ್ನ ಉಪ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ, ಬನ್ನಿ ನೋಡೋಣ. ಈಗ ಕುಕ್ಕರ್ನಲ್ಲಿ ನಾನು ಸಬ್ಸಿಗೆ ಸೊಪ್ಪು ಹಾಗೆಯೇ ಹೆಸರು ಕಾಳು, ತೊಗರಿಬೇಳೆ, ಸ್ವಲ್ಪ ಉಪ್ಪನ್ನು ಹಾಕಿ ಈ ರೀತಿಯಾಗಿ ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ಕೂಗಿಸಿರೋದ್ರಿಂದ ಇದು ಕಾಳು ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಬೆಂದರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಸಾರು ಬೇರೆ ಹಾಗೆಯೇ ಕಾಳುಗಳನ್ನು ಬೇರೆ ಈ ರೀತಿಯಾಗಿ ಪಾತ್ರಕ್ಕೆ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಇದೆರಡೂ ಕೂಡ ಬೇರೆ ಬೇರೆ ಆಗಿದೆ. ಈಗ ಇನ್ನೊಂದು ಕಡೆ ಗೊಡ್ಗಾರ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ, ಹುಳಿ, ಹಾಗೆಯೇ ಹುರಿದಿಟ್ಕೊಂಡಿರುವಂತಹ ಒಣಮೆಣಸು, ಜೀರಿಗೆ ಮತ್ತು ಕಾಳುಮೆಣಸು ಇದಿಷ್ಟನ್ನು ಕೂಡ ಹಾಕಿ ತರಿತರಿಯಾಗಿ ನಾವು ಇದನ್ನು ರುಬ್ಕೊಳ್ಳೋಣ. ಈಗ ರುಬ್ಕೊಂಡಿರುವಂತಹ ಈ ಮಿಶ್ರಣಕ್ಕೇನೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ. ಇದಿಷ್ಟನ್ನು ಹಾಕಿ ನೀವು ನೀಟಾಗಿ ರುಬ್ಕೊಳ್ಳಿ, ತೀರಾ ನುಣ್ಣಗೆ ಮಾಡ್ಕೊಳ್ಬೇಡಿ. ಈಗ ಗೊಡ್ಗಾರನ ಸಾರು ಏನು ಒಲೆ ಮೇಲೆ ಇಟ್ಟು ಕುದಿಸ್ತಾ ಇದ್ದೀವಿ, ಅದಕ್ಕೆ ಹಾಕಿ ಕಲಸಿ ಒಂದು ಕುದಿ ಬರೆಸಿ. ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ, ಸಾಸಿವೆ, ಹಾಗೆಯೇ ಕರಿಬೇವು ಸೊಪ್ಪು, ಹಾಗೆಯೇ ಒಂದೇ ಒಂದು ಒಣಮೆಣಸನ್ನು ಹಾಕಿ ಈ ರೀತಿ ಒಗ್ಗರಣೆನ ಕೂಡ ಕುದೀತಾ ಇರುವಂಥ ಸಾರಿಗೆ ಹಾಕಿ. ಇನ್ನೊಂದು ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಗೆಯೇ ಈರುಳ್ಳಿನ ಹಾಕ್ಕೊಂಡು ಎರಡು ಒಣಮೆಣಸನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಣಮೆಣಸು ಮತ್ತು ಈರುಳ್ಳಿ ಚೆನ್ನಾಗಿ ಹುರಿದಾದ್ರ ಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲೇ ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮೊಳಕೆ ಬರಿಸಿರುವಂಥ ಕಾಳು ಏನು ಸಪ್ರೇಟ್ ಮಾಡ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಸ್ಕೊಳ್ಳಿ. ನಿಮಗೆ ರುಚಿ ರುಚಿಯಾದ ಉಪ್ಸಾರು, ಗೊಡ್ಗಾರ ಹಾಗೆಯೇ ಪಲ್ಯ ರೆಡಿಯಾಗಿರುತ್ತೆ.